ಅಕ್ಟೋಬರ್ ಹದಿನೆಂಟನೇ ತಾರೀಕಿಂದ ಡಿಸೆಂಬರ್ ನಾಲ್ಕನೇ ತಾರೀಕಿನ ತನಕ ಎಣಿಸ್ ನೋಡಿದ್ರೆ ಎಷ್ಟು ದಿವಸ ಆಗುತ್ತೆ ಅಂತ, ನಲವತ್ತೆಂಟು ದಿವಸ ಆಗುತ್ತೆ. ಸೊ ನಲವತ್ತೆಂಟು ದಿನಗಳನ್ನ ಒಂದು ಮಂಡಲ ಅಂತ ಕರೀತಾರೆ ನಮ್ಮ ಇದರಲ್ಲಿ. ನಲವತ್ತೆಂಟು ದಿವಸ ಅಂದ್ರೆ ಒಂದು ಮಂಡಲ ಅಂತ. ನಿರಂತರ ಮಂಡಲವನ್ನ ಅಖಂಡ ಮಂಡಲ ಅಂತ ಕರೀತಾರೆ. ಅಂದ್ರೆ every day forty eight days ಅಂದ್ರೆ ಪ್ರತಿದಿನ ನಲವತ್ತೆಂಟು ದಿನಗಳನ್ನ ಅಖಂಡ ಮಂಡಲ ಅಂತ ಕರೀತಾರೆ. ಗುರುಗ್ರಹ ಸಂಚಾರ ಆಗ್ತಾ ಇದೆ ನಲವತ್ತೆಂಟು ದಿನಗಳಿಗೋಸ್ಕರ. ಅಕ್ಟೋಬರ್ ಹದಿನೆಂಟನೇ ತಾರೀಕಿಂದ ಡಿಸೆಂಬರ್ ನಾಲ್ಕನೇ ತಾರೀಕಿನ ತನಕ ನಲವತ್ತೆಂಟು ದಿನಗಳ ಕಾಲ ಗುರುಗ್ರಹ ಕರ್ಕಾಟಕ ರಾಶಿಯಲ್ಲಿ ಹೋಗ್ತಾ ಇದೆ. ಸೊ ಕರ್ಕದಲ್ಲಿ ಪರಮೋಚ್ಚ ಸ್ಥಿತಿಯಲ್ಲಿ ಇರ್ತಾನೆ ಗುರು. ಮಕರದಲ್ಲಿ ನೀಚ, ಕರ್ಕದಲ್ಲಿ ಉಚ್ಚ ಸ್ಥಿತಿ ಗುರುಗ್ರಹದ್ದು. ಸೊ ಪರಮೋಚ್ಚ ಸ್ಥಿತಿಯಲ್ಲಿ ಗುರುಗ್ರಹ ನಲವತ್ತೆಂಟು ದಿನಗಳ ಕಾಲ ಅಕ್ಟೋಬರ್ ಹದಿನೆಂಟರಿಂದ ಡಿಸೆಂಬರ್ ನಾಲ್ಕನೇ ತಾರೀಕು ತನಕ ಇರುತ್ತೆ. ಅಂದರೆ ವೃಶ್ಚಿಕ ರಾಶಿಯವರಿಗೆ ಅಕ್ಟೋಬರ್ ಹದಿನೆಂಟನೇ ತಾರೀಕಿಂದ ಡಿಸೆಂಬರ್ ನಾಲ್ಕನೇ ತಾರೀಕಿನ ತನಕ ಅಖಂಡ ಮಂಡಲ ಮಹಾಗುರುಬಲ. ಆ ಮಹಾ ಅನ್ನೋ ವರ್ಡ್ ಯಾಕೆ ಯೂಸ್ ಮಾಡಿದೆ ಅಂತಂದ್ರೆ ಗುರುಗ್ರಹ ಪರಮೋಚ್ಚ ಸ್ಥಿತಿಯಲ್ಲಿ ಇರ್ತಾನೆ, ಅದರಿಂದ ಪವರ್ಫುಲ್ ಆಗಿರ್ತಾನೆ ಗುರು. ಸೊ ಪರಮೋಚ್ಚ ಸ್ಥಿತಿಯ ಗುರುಬಲ ವೃಶ್ಚಿಕ ರಾಶಿಯವರಿಗೆ ನಲವತ್ತೆಂಟು ದಿನಗಳ ಕಾಲ ಸಿಗಲಿದೆ ಅಕ್ಟೋಬರ್ ಹದಿನೆಂಟನೇ ತಾರೀಕಿಂದ. ಸೊ ಇದರಿಂದ ಹಲವಾರು ವಿಶೇಷ ವಿಚಾರಗಳಿದೆ, ಆ ಒಂದಿಷ್ಟು ಹಲವಾರು ಪಾಸಿಟಿವ್ ವಿಚಾರಗಳಿದೆ, ಒಂದಿಷ್ಟು ನೀವು ತಿಳ್ಕೊಳ್ಬೇಕು, ಪರಿಹಾರ ಮಾಡ್ಕೊಳ್ಳೇಬೇಕು. ಅದು ಮಾಡ್ಕೊಂಡಿದ್ರಿಂದ ತುಂಬಾ ಒಳ್ಳೇದಾಗಲಿದೆ. ಯಾಕೆಂದ್ರೆ ಪಂಚಮ ಶನಿಯಲ್ಲಿ ನೀವು ಆಲ್ರೆಡಿ ಇದ್ದೀರಾ. ಸೊ ಆದ್ರಿಂದಾಗಿ ಈ ಗುರುಬಲ ನಿಮಗೆ ಹಲವಾರು ವಿಶೇಷತೆಗಳನ್ನ ಕೊಡಲಿದೆ. ಸೊ ದಯವಿಟ್ಟು ವಿಡಿಯೋನ ಎಂಡ್ ತನಕ ನೋಡಿ. ಹಾಗೂ ಪ್ರತಿಯೊಬ್ಬ ವೃಶ್ಚಿಕ ರಾಶಿಯವರಿಗೆ ವಿಡಿಯೋ ರೀಚ್ ಆಗಬೇಕು, ಪ್ರತಿಯೊಬ್ಬ ವೃಶ್ಚಿಕ ರಾಶಿಯವರಿಗೆ ವಿಡಿಯೋ ರೀಚ್ ಆಗಬೇಕು. ದಯವಿಟ್ಟು ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್, ದಯವಿಟ್ಟು ಕೆಳಗೆ ಸಬ್ಸ್ಕ್ರೈಬ್ ಅಂತ ಬಟನ್ ಅಂತೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಒತ್ಕೊಂಡು ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ನಮಸ್ಕಾರ, ನಾನು ವಿಠಲ್ ಭಟ್ ಮಾತಾಡ್ತಾ ಇರುವಂತದ್ದು. ಬನ್ನಿ ವೃಶ್ಚಿಕ ರಾಶಿಯವರಿಗೆ ಅಖಂಡ ಮಂಡಲ ಗುರುಬಲದ ಬಗ್ಗೆ ತಿಳ್ಕೊಳ್ಳೋಣ. ವೃಶ್ಚಿಕ ರಾಶಿಯವರಿಗೆ ಗುರುಗ್ರಹ ಬಂದು ಧನಾಧಿಪತಿ, ಕುಟುಂಬಾಧಿಪತಿ ಹಾಗೂ ಪಂಚಮಾಧಿಪತಿ ಆಗಿರ್ತಾನೆ. ಕರ್ಕ ರಾಶಿ ಅಂದ್ರೆ ಒಂಬತ್ತನೇ ಮನೆ ಆಗತ್ತೆ. ಒಂಬತ್ತನೇ ಧನ ಕುಟುಂಬಾಧಿಪ ಧನಾಧಿಪತಿ, ಕುಟುಂಬಾಧಿಪತಿ, ಪಂಚಮಾಧಿಪತಿಯಾದ ಗುರು ಗುರುಗ್ರಹ ಭಾಗ್ಯ ಅಂದ್ರೆ ಒಂಬತ್ತನೇ ಮನೆಯಲ್ಲಿ ಪರಮೋಚ್ಚ ಸ್ಥಿತಿ ಅಂದ್ರೆ ವೃಶ್ಚಿಕ ರಾಶಿಯವರಿಗೆ ಇನ್ನು ನಲವತ್ತೆಂಟು ದಿನಗಳ ಕಾಲ ಅಬ್ಬಬ್ಬ ಲಾಟ್ರಿ ಅಂತ, ಅಂದ್ರೆ ಅದೃಷ್ಟ ಕಾಲ, ಭಾಗ್ಯೋದಯ ಕಾಲ ಅಂತ ಹೇಳ್ಬೋದು. ಹೇಳ್ತಲ್ವಾ, ತುಂಬಾ ಒಳ್ಳೊಳ್ಳೆಯ ರೀತಿಯ ಫಲಗಳೇ ವೃಶ್ಚಿಕ ರಾಶಿ ನೋಡ್ಬೋದು ಅಂತ. ಯಾಕೆಂದ್ರೆ ಈ ಇತ್ತೀಚೆಗೆ ಪಂಚಮ ಶನಿಯಿಂದಾಗಿ ಬಾಡಿ ಬಳಲಿ ಬೆಂಡಾಗಿ ಇಲ್ದಿರೋ ಆಪಾದನೆಗಳೆಲ್ಲ ಹೊತ್ಕೊಂಡು ಕಷ್ಟಪಟ್ಟು ಕಣ್ಣೀರಲ್ಲೇ ಕೈ ತೊಳೆದು ಏವೋ ಗುರುಳೇ ನಮ್ ಕಾಡ್ ಯಾಕೆ ಕೇಳ್ತೀರಾ ಅನ್ನೋ ತರ ಏನಾದ್ರೂ ವೃಶ್ಚಿಕ ರಾಶಿಯವರು ನೀವು ಇದ್ದೀರಾ ಅಂತಂದ್ರೆ ಮುಂದೆ ಏನಾಗುತ್ತೆ ಅಂದ್ರೆ ಗುರುಬಲದಿಂದಾಗಿ ನಿಮಗೆ ತುಂಬಾ ಅದೃಷ್ಟ ಅನ್ನೋದು ಕೂಡ ಬರ್ತದೆ. ವೃಶ್ಚಿಕ ರಾಶಿಯವರಿಗೆ ತುಂಬಾ ಅದೃಷ್ಟ ಕೂಡ ಬರ್ತದೆ. ನಲವತ್ತೆಂಟು ದಿನಗಳ ಕಾಲ ಅದೃಷ್ಟವೇ ಅದೃಷ್ಟ ಅನ್ನೋ ತರ.
ನಾನು ಇಷ್ಟು ಹೇಳಿದ್ರು ಕೂಡ ಕೆಲವರಿಗೆ ಸಮಸ್ಯೆಗಳಾಗಬಹುದು. ಅದು ಯಾಕೆ ಆಗಬಹುದು? ವೈಯಕ್ತಿಕ ಜಾತಕದಲ್ಲಿ ದಶಾಭುಕ್ತಿ ಚೆನ್ನಾಗಿಲ್ಲ ಅಂತಾದ್ರೆ, ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ವಾಸ್ತು ದೋಷ ಇರುವ ಮನೆಯಲ್ಲಿದ್ದೀರಾ ಅಂತಾದ್ರೆ, ಮಾಟ ಮಂತ್ರಗಳು ಜಾಸ್ತಿ ಇದ್ರೆ, ದೃಷ್ಟಿ ದೋಷಗಳು ಜಾಸ್ತಿ ಇದ್ರೆ, ಅಥವಾ ಏನೋ ಸರ್ಪಶಾಪಾದಿಗಳು ಜಾಸ್ತಿ, ಸರ್ಪದೋಷಾದಿಗಳು ಜಾಸ್ತಿ ಇದ್ರೆ, ಪಿತೃದೋಷಾದಿಗಳು ಜಾಸ್ತಿ, ನಿಮ್ಗೆ ಆ ಥರದ್ದೇನಾದ್ರು ಒಂದಿಷ್ಟು ಸಮಸ್ಯೆ ಜಾಸ್ತಿ ಇದ್ದಾಗ ಈ ಥರ ಗುರುಗಳು ಬಂದರೂ ಕೂಡ ಕೆಲಸ ಮಾಡಲ್ಲ ಅಂತ. ಸೊ ಅದರಿಂದ ನಿಮಗೆ ಇದು ಈ ನಾನು ಹೇಳಿದ ಶುಭ ಎಲ್ಲ ಆಗ ಅಥವಾ ಮುಂದೆ ಹೇಳುವಂಥ ಶುಭ ಎಲ್ಲ ನಿಮ್ಗೆ ಆಗ್ಬೇಕು ಅಂದ್ರೆ ಫಸ್ಟ್ ದೋಷಗಳು ಇರಬಾರ್ದು. ವೈಯಕ್ತಿಕ ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಬೇಕಾಗತ್ತೆ ನೀವು. ನನಗೆ ಯಾವ ದಶೆ ನಡೀತಾ ಇದೆ, ಯಾವ ಭುಕ್ತಿ ನಡೀತಾ ಇದೆ, ಗ್ರಹ ಸ್ಥಿತಿಗಳು ಎಲ್ಲಿದೆ, ಏನಾಗುತ್ತೆ, ಯಾವ ರೀತಿ ಗ್ರಹಸ್ಥಿತಿಗಳು. ಸೊ ಈ ಗುರುಬಲ, ಈ ನಲವತ್ತೆಂಟು ದಿನಗಳು ಗುರುಬಲ ನನಗೆ ಕೆಲಸ ಮಾಡುತ್ತಾ ಇಲ್ವಾ, ಮಾಡಿದ್ರೆ ಎಷ್ಟು ಪರ್ಸೆಂಟೇಜ್ ಮಾಡುತ್ತೆ, ನನ್ನ ಯಾವ ಯಾವ ಸಮಸ್ಯೆಗಳು ಪರಿಹಾರ ಆಗುತ್ತೆ, ಇದೆಲ್ಲ ನೀವು ಕನ್ಸಲ್ಟೇಷನ್ ತಗೊಂಡು ತಿಳ್ಕೊಳ್ಬಹುದಾಗಿರ್ತದೆ. ನೇರ ಭೇಟಿನೋ ಫೋನ್ ಕನ್ಸಲ್ಟೇಷನೋ ಯಾವ್ದಾದ್ರು ಮಾಡ್ಕೋಬಹುದಾಗಿರ್ತದೆ ನೀವು, ನಿಮ್ಮ ಒಂದು ಅನುಕೂಲ. ಏನೇನು ಒಳ್ಳೇದಾಗುತ್ತೆ ಹಂಗಾರೆ ಈ ವಿಚಾರದಲ್ಲಿ ನೋಡಿದ್ರೆ, ಧನಾಧಿಪತಿ ಅಂದ್ರೆ ದುಡ್ಡು. ಫಸ್ಟ್ ಆಫ್ ಆಲ್ ಈ ನಲವತ್ತೆಂಟು ದಿನಗಳ ಕಾಲ ಅನಿರೀಕ್ಷಿತ ಧನಪ್ರಾಪ್ತಿಯ ಯೋಗ ವೃಶ್ಚಿಕ ರಾಶಿಯವರಿಗೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಬರೇ ಚೆನ್ನಾಗಿರೋದಲ್ಲ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಧನಾಧಿಪತಿ ಭಾಗ್ಯದಲ್ಲಿ ಪರಮೋಚ್ಚ ಸ್ಥಿತಿಯಲ್ಲಿ ಇರ್ತಾನೆ ಅಂತಂದ್ರೆ ಅದೃಷ್ಟವಶಾತ್ ಅನಿರೀಕ್ಷಿತವಾಗಿ ನೀವು ಅನ್ಕೊಂಡಿರಲ್ಲ ಅಷ್ಟು ದುಡ್ಡು ಬರುತ್ತೆ ಅಂತ. ಆ ತರ ಆ ವಿಧಾನದಲ್ಲಿ ಅಷ್ಟು ಪ್ರಮಾಣದಲ್ಲಿ, ದೊಡ್ಡ ಪ್ರಮಾಣದಲ್ಲಿ ದುಡ್ಡಿನ ಒಳಹರಿವು ತುಂಬಾ ಚೆನ್ನಾಗಿರುತ್ತೆ. ಯಾಕಂದ್ರೆ ಪರಮೋಚ್ಚ ಸ್ಥಿತಿ ಆದ್ರಿಂದ ಜಾಸ್ತಿ ಪ್ರಮಾಣದಲ್ಲಿ ದುಡ್ಡು ಬರಬೇಕು. ಬರ್ಲಿ ಅಂದ್ರೆ ವೈಯಕ್ತಿಕ ಜಾತಕಲ್ಲ ಅಥವಾ ನಾನು ಆಗ್ಲೇ ಹೇಳ್ದಂಗೆ ಇಷ್ಟು ಉದ್ದದ್ದು ಏನೇನು ಸಮಸ್ಯೆಗಳು ಇಟ್ಕೊಂಡಿದ್ರೆ ಅದು ಗೊತ್ತಿಲ್ಲ, ಬಟ್ ಬರಬೇಕು ಬರ್ಬೇಕು ಅನ್ನೋದಂತೂ ಹಂಡ್ರೆಡ್ ಪರ್ಸೆಂಟ್ ಹೌದು. ಏನಾಗ್ಬಿಡುತ್ತೆ ನೋಡಿ, ಎರಡು ವ್ಯಕ್ತಿಗಳು ಅಂತ ಅನ್ಕೊಳ್ಳಿ, ಇಬ್ಬರಿಗೂ ಕೂಡ ಎರಡು ಜನ ಒಂದೇ ಕಡೆ ಜಾಬ್ ಮಾಡ್ತಾ ಇದ್ದಾರೆ, ಇಬ್ಬರಿಗೂ ಹತ್ತತ್ತು ಸಾವಿರ ರೂಪಾಯಿ ಬೋನಸ್ ಕೊಟ್ರು ಅಂತ ಅನ್ಕೊಳ್ಳಿ. ಆದ್ರೆ ಇಬ್ಬರ ಕೈಗೂ ಹತ್ತು ಸಾವಿರ ಬರಲ್ಲ, ಒಬ್ಬನ ಕೈಗೆ ಆರು ಸಾವಿರ ಬರುತ್ತೆ, ಒಬ್ಬನ ಕೈಗೆ ಹತ್ತು ಸಾವಿರ ಫುಲ್ ಬರುತ್ತೆ. ಇವನು ಆರು ಸಾವಿರ ಬಂದವನು ಏನಕ್ಕೆ ನಂಗೆ ನಾಲ್ಕು ಸಾವಿರ ಕಟ್ಟಾಯಿತು ಅಂತಂದ್ರೆ, ನೀನು ಸ್ಯಾಲ್ರಿ ಮೇಲೆ ಒಂದಿಷ್ಟು ಸಾಲ ತಗೊಂಡಿದ್ಯಲ್ಲಪ್ಪ, ಅದಕ್ಕೋಸ್ಕರ ನಾಲ್ಕು ಸಾವಿರ ಕಟ್ ಮಾಡಿದೀವಿ ಅಂತ ಹೇಳ್ತಾರೆ. ಸೊ ಈಗ ಅಲ್ಲಿರೋನು ಇಲ್ಲೆಲ್ಲ ಅವನಿಗೆ ಹತ್ತು ಸಾವಿರ ಕೊಡ, ನನಗೂ ಹತ್ತು ಸಾವಿರ ಕೊಡಬೇಕು ಅಂತ ಗಲಾಟೆ ಮಾಡೋಕ್ಕಾಗಲ್ಲ. ಅವನೇನು ಬರೋದಿತ್ತು ಅದನ್ನ ಕಟ್ ಮಾಡ್ಕೊಂಡಿರ್ತಾರೆ ಸ್ಯಾಲ್ರಿ, ನಾನು ನಾರ್ಮಲ್ ಆಗಿ ಹೇಳ್ತಾರಂಥದ್ದು. ಸೊ ಆ ಥರ ನೀವು ವೃಶ್ಚಿಕ ರಾಶಿಯರು, ಇನ್ನೊಬ್ರು ವೃಶ್ಚಿಕ ರಾಶಿಯರು ನಾನು ಹೇಳೋ ಶುಭ ಎಲ್ಲ ಒಬ್ರಿಗೆ ಆಗ್ಬೋದು, ಒಬ್ರಿಗೆ ಆಗದೆ ಇರ್ಬೋದು. ಆಗದಿರೋರಿಗೆ ಯಾಕೆ ಆಗ್ಲಿಲ್ಲ ಅಂತಂದ್ರೆ ಅವ್ರದ್ದೇನೋ ಒಂದಿಷ್ಟು ಬಾಕಿ ಇದೆ, ಒಂದಿಷ್ಟು ಸಮಸ್ಯೆಗಳಿದೆ, ಜಾತಕ ದೋಷಗಳಿದೆ, ಬೇರೆ ಬೇರೆ ಏನೋ ದೋಷಗಳಿದೆ ಅಂತ ಅರ್ಥ, ಗೊತ್ತಾಯ್ತಲ್ವಾ? ಹಾಗೂ ಪರಿಹಾರ ಮಾಡ್ಕೊಳ್ಬೇಕು, ಮಾಡಿಕೊಂಡ್ರೆ ಸಿಗುತ್ತೆ ಅನ್ನುವಂಥದ್ದು ಕೂಡ ಅರ್ಥ ಬರುತ್ತೆ. ಸೊ ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಸೊ ಹಣಕಾಸಿನ ವಿಚಾರದಲ್ಲಿ ತುಂಬಾ ಅನುಕೂಲ ಆಗಲಿದೆ ವೃಶ್ಚಿಕ ರಾಶಿಯವರಿಗೆ, ನೋ ಡೌಟ್, ಒಳ್ಳೆ ದುಡ್ಡು ಬರಲಿದೆ. ಸೊ ಸಾಲಗಳಿದ್ರೆ ಫಸ್ಟ್ ತೀರಿಸ್ಕೊಂಬಿಡಿ, ಯಾಕಂದ್ರೆ ಪಂಚಮ ಶನಿ ಇತ್ಯಾದಿಗಳಿಂದ ಸಾಲಗಳಾಗಿದ್ರೆ ಫಸ್ಟ್ ಸಾಲ ತೀರಿಸ್ಕೊಂಬಿಡಿ. ಬಟ್ ಯಾರಿಗೂ ಸಾಲ ಕೊಡಕ್ ಹೋಗ್ಬೇಡಿ, ಎಲ್ಲೂ ವ್ಯರ್ಥ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ದಯವಿಟ್ಟು ಒಂದ್ ಕಡೆ ಶೇಕ್ ಅಂದ್ರೆ ಸೇವ್ ಮಾಡಿ ಇಟ್ಕೊಳ್ಳಿ. ನಿಮಗೆ ಈ ಮುಗಿದ ಮೇಲೆ ಮತ್ತೆ ನಿಮಗೆ ಬೇಕಾಗತ್ತೆ ದುಡ್ಡದು ಖರ್ಚಿಗೆ, ಜನವರಿಯಿಂದ ನಿಮಗೆ ಬೇಕಾಗತ್ತೆ ಮತ್ತೆ ಮೇ ತನಕ. ಸೊ ಅದರಿಂದಾಗಿ ಖಂಡಿತವಾಗಿ ದುಡ್ಡು ಬರುತ್ತೆ, ಅದನ್ನ ಉಳಿಸ್ಕೊಳ್ಳಿ, ಮೊದಲನೇ ಪಾಯಿಂಟ್. ಎರಡನೇ ಪಾಯಿಂಟ್ ಏನಪ್ಪಾ ಅಂದ್ರೆ, ಫ್ಯಾಮಿಲಿನಲ್ಲೂ ಸಿಕ್ಕಾಪಟ್ಟೆ ಜಗಳ, ಕುಟುಂಬದಲ್ಲಿ ಸಿಕ್ಕಾಪಟ್ಟೆ ಜಗಳ ಮನಸ್ತಾಪಗಳಾಗೋಗಿದೆ, ಏನ್ ಮಾಡೋದು ಗೊತ್ತಾಗ್ತಾ ಇಲ್ಲ ಗುಳೆ, ತುಂಬಾ ಜಗಳ ಮನಸ್ತಾಪಗಳು ಮನೆಯಲ್ಲಿ, ಒಬ್ಬರೇ ಒಬ್ರಿಗೊಬ್ರಿಗಾಗಲ್ಲ, ಒಬ್ರು ಕನ್ನಡೊಬ್ರಿಗಾಗಲ್ಲ, ಏನೇನೋ ಸಮಸ್ಯೆಗಳಾಗ್ತದೆ ಮನೆಯಲ್ಲಿ ಅಂದ್ರೆ, ನೀವು ವೃಶ್ಚಿಕ ರಾಶಿಯವರಾಗಿದ್ರೆ ನೀವು ವೃಶ್ಚಿಕ ರಾಶಿಯವರಾಗಿದ್ದು ಮನೆಯಲ್ಲಿ ತುಂಬಾ ಜಗಳ ಮನಸ್ತಾಪಗಳಾಗ್ತಾ ಇದೆ ಅಂದ್ರೆ ನೀವು ಏನು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಹಂಡ್ರೆಡ್ ಅಂಡ್ ಟೆನ್ ಪರ್ಸೆಂಟ್ ಅದು ಪರಿಹಾರವಾಗಲಿದೆ. ಖಂಡಿತವಾಗಿ ಆ ಸಮಸ್ಯೆ ಪರಿಹಾರವಾಗಲಿದೆ. ಯಾಕಂದ್ರೆ ಕುಟುಂಬಾಧಿಪತಿಗೆ ಪರಮೋಚ್ಚ ಸ್ಥಿತಿಯಲ್ಲಿರ್ತಾನೆ. ಸೊ ಅದರಿಂದ ನಿಮ್ಮಿಂದ ನಿಮ್ಮ ಕುಟುಂಬದವರಿಗೆ ತುಂಬಾ ಸಹಾಯ ಆಗ್ತದೆ, ಅಥವಾ ನಿಮ್ಮ ಕುಟುಂಬದವರಿಂದ ನಿಮಗೆ ತುಂಬಾ ಸಹಾಯ ಆಗ್ತದೆ. ಸೊ ಎಲ್ಲಿ ಪರಸ್ಪರ ಸಹಾಯಗಳಿರ್ತದಲ್ಲ ಅಲ್ಲಿ ಜಗಳ ಮನಸ್ತಾಪಗಳು ಮಾಡ್ಕೊಳ್ಳಲ್ಲ, ಏ ಬೇಕಪ್ಪ ಅವರಿಂದ ಕೆಲಸ ಹೋಗಿ ತುಂಬಾ ಅಂತ. ಮನುಷ್ಯ ಯಾವಾಗಲೂ ಹಾಗೆ ಸ್ವಾರ್ಥಿ ಇರ್ಲಿ. ಸೊ ಆದ್ರಿಂದ ಕುಟುಂಬದವರಿಂದ ನಿಮಗೋ ನಿಮ್ಮಿಂದ ಕುಟುಂಬದವರಿಗೂ ಅನುಕೂಲ ಆಗುತ್ತೆ. ಆದ್ರಿಂದಾಗಿ ಜಗಳ ಮನಸ್ತಾಪಗಳು ಇರೋದೇ ಇಲ್ಲ. ಇದ್ರೂ ಕೂಡ ತಾತ್ಕಾಲಿಕ ನಲವತ್ತೆಂಟು ದಿನಗಳ ಕಾಲ ತುಂಬಾ ಚೆನ್ನಾಗಿರ್ತೀರ. ಫ್ಯಾಮಿಲಿ ತುಂಬಾ ಚೆನ್ನಾಗಿ ಒಂದು ನೆಮ್ಮದಿ ಅನ್ನತಕ್ಕಂಥದ್ದು ಸಿಗ್ಬೇಕು, ಗೊತ್ತಾಯ್ತಲ್ವಾ? ಯಾಕಂದ್ರೆ ಕುಟುಂಬಾಧಿಪತಿ ಆದ್ರಿಂದ ಫ್ಯಾಮಿಲಿ ಸಪೋರ್ಟ್ ಅಷ್ಟು ಚೆನ್ನಾಗಿ ಸಿಗ್ಬೇಕು. ನೆಕ್ಸ್ಟ್ ಮೂರನೇದು, ಸಂತಾನ ಇಲ್ಲದಂತ ವೃಶ್ಚಿಕ ರಾಶಿಯವರು ಸಂತಾನಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇದ್ರೆ ಖಂಡಿತವಾಗಿ ಸಕ್ಸಸ್ ಈ ಫಾರ್ಟಿ ಏಟ್ ಡೇಸ್ ಅಲ್ಲಿ ತುಂಬಾ. ಅದು ಕೂಡ ನಾನು ನಾನು ಏನೋ ತುಂಬಾ ಪವರ್ಫುಲ್ ಆಗಿ ಹೇಳ್ತಿದ್ದೀನಿ, ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ಗೆ ಹೋಗ್ಬೇಕದು. ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಸಂತಾನ ಪ್ರತಿರೋಧಕ ಏನಕ್ಕೆ ಸಂತಾನ ಆಗ್ತಾ ಇಲ್ಲ ಅನ್ನೋಂಥದ್ದು ಪ್ರಾಬ್ಲಮ್ಸ್ಗಳು ಜಾಸ್ತಿ ಇದ್ರೆ ಗೊತ್ತಿಲ್ಲ, ಅದು ವೈಯಕ್ತಿಕ ಜಾತಕ ನೋಡ್ಬೇಕಾಗತ್ತೆ. ಬಟ್ ನಾರ್ಮಲಿ ನಾನು ಹೇಳ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಸಂತಾನ ಇಲ್ದಿರುವಂಥ ವೃಶ್ಚಿಕ ರಾಶಿಯವರಿಗೆ ಈ ನಲವತ್ತೆಂಟು ದಿನಗಳಲ್ಲಿ ಪ್ರಯತ್ನ ಮಾಡಿದ್ರೆ ಖಂಡಿತ ಸಂತಾನಕ್ಕೆ ಏನೋ ಒಂದು ಶುಭ ಸೂಚನೆಗಳು ಸಿಗುತ್ತೆ, ಗರ್ಭಧಾರಣೆ ಆಗತ್ತೆ, ನಿಲ್ಲುತ್ತೆ, ಒಳ್ಳೇದಾಗತ್ತೆ ಅಂತ ಒಂದು. ಎರಡನೇದಾಗಿ, ನೀವು ವೃಶ್ಚಿಕ ರಾಶಿಯವರು ಮದುವೆನೂ ಆಗಿದೆ, ಸಂತಾನ ಆಗಿದೆ, ಬಟ್ ಮಕ್ಕಳ ವಿಚಾರದಲ್ಲಿ ಟೆನ್ಷನ್. ನನ್ನ ಮಗಂದೇ ದೊಡ್ಡ ಟೆನ್ಷನ್ ಆಗ್ಬಿಟ್ಟಿದೆ ಗುರುಳೆ, ನನ್ನ ಮಗಳದೇ ದೊಡ್ಡ ಟೆನ್ಷನ್ ಆಗ್ಬಿಟ್ಟಿದೆ ಗುರುಳೆ, ನನ್ನ ಮಕ್ಕಳು ಓದ್ತಾ ಇಲ್ಲ, ನನ್ನ ಮಗಳ ಅದು ಬಿಟ್ಟು ಮಕ್ಕಳು ಸೆಟ್ಲ್ ಆಗಿಲ್ಲ, ಅಥವಾ ಮಕ್ಕಳು ರಿಲೇಟೆಡ್ ಆಗಿ ನಿಮಗೆ, ಅಥವಾ ಮಕ್ಕಳು ದೊಡ್ಡವರಾಗಿದ್ದಾರೆ, ಹೇಳಿದ ಮಾತು ಕೇಳ್ತಾ ಇಲ್ಲ, ಮಗ ಬೇರೆ ಮನೆ ಮಾಡ್ತೀನಿ ಅಂತಿದ್ದಾಳೆ. ಸೊ ಈ ಥರದ್ದೆಲ್ಲ ಒಂದಿಷ್ಟು ಪ್ರಾಬ್ಲಮ್ಗಳಲ್ಲಿ ಇರ್ತಕ್ಕಂಥ ವೃಶ್ಚಿಕ ರಾಶಿಯವರು ನೀವಾಗಿದ್ದರೆ ಈ ಸಮಸ್ಯೆ ಅಂದ್ರೆ ಮಕ್ಕಳ ಸಂಬಂಧಿತ ಸಮಸ್ಯೆಗಳು ಕೂಡ, ಹುಟ್ಟಿರುವ ದೊಡ್ಡಾಗಿರುವ ಮಕ್ಕಳ ಸಮಸ್ಯೆಗಳು ಕೂಡ ನೀವು ಈ ನಲವತ್ತೆಂಟು ದಿನಗಳಲ್ಲಿ ಬಗೆಹರಿಸ್ಕೊಂಡು ಸುಧಾರಿಸ್ಕೊಂಡು ಮಕ್ಕಳ ಜೊತೆಗೆ ಚೆನ್ನಾಗಿ ಜೀವನವನ್ನು ಮುಂದುವರಿಸಬಹುದು ಅನ್ನುವಂಥದ್ದು ಇಲ್ಲಿ ಕಾಣ್ತಾ ಇದೆ. ಈ ಅಖಂಡ ಮಂಡಲ ಗುರುಬಲದಿಂದ ನಿಮಗೆ ಕಾಣ್ತಾ ಇದೆ. ನನಗಂತೂ ಬಹಳ ಸ್ಪಷ್ಟವಾಗಿ ಇದಿಷ್ಟಾಗುತ್ತೆ ಅಂತ ಕಾಣ್ತಾ ಇದೆ. ಇಷ್ಟೇ ಅಲ್ಲದೆ ಇನ್ನೇನಾಗ್ಬೇಕು, ನೀವು ಯಾವ ಕೆಲಸಗಳು ಆಗೋದೇ ಇಲ್ಲ, ಈ ಕೆಲಸ ಆಗಲ್ಲ, ಬಟ್ ಅದೇನೋ ಅನ್ಕೊಂಡ್ ಕೈ ಹಾಕ್ಬಿಟ್ನಪ್ಪ, ಈ ಕೆಲಸ ಆಗಲ್ಲ, ಮುಗೀತ್ ಕತೆ ನಂದು, ಪಂಚಮ ಶನಿ ಬೇರೆ, ನಾ ಹೇಳಿದ್ರು ಗುರುಗಳು ಬೇಡ ಬೇಡ ಕೈ ಹಾಕ್ಬೇಡ ಅಂತ, ಆದ್ರೂ ನಾನು ಕೈ ಹಾಕಿ ಕೆಟ್ಟೆ, ಎಷ್ಟೆಲ್ಲ ದಿನ ನಾನು ಇಷ್ಟು ಯಾವಾಗಲೂ ಮುಗಿದೋಗ್ಬೇಕಾದ ಕೆಲಸ ಇನ್ನೂ ಎಳೆದಾಡ್ತಾ ಇದೆ, ಮುಗಿದೋಯ್ತು ನನ್ನ ಕೆಲಸ ಆಗಲ್ಲ ಇದು ಅಂತ ಅನ್ಕಂಡ ಕೆಲಸಗಳು ಸಹ ಅನಿರೀಕ್ಷಿತವಾಗಿ ಆಗ್ಬಿಡುತ್ತೆ. ಈ ಒಂದು ನಲವತ್ತೆಂಟು ದಿನಗಳಲ್ಲಿ ನೀವು ಕೈ ಹಾಕಿದ ಕೆಲಸಗಳೆಲ್ಲ ಹೂವು ಎತ್ತದಂಗೆ ಆಗ್ಬಿಡುತ್ತೆ. ನಿಂತೋಗಿದ್ದ ಕೆಲಸಗಳೆಲ್ಲ ಮತ್ತೆ ಪುನಃ ಜೀವ ಬಂದ್ಬಿಡುತ್ತೆ. ನಿಂತೋಗಿದ್ದಂತ ಸತ್ತೋಗಿದ್ದಂತಹ ಕೆಲಸ ಕಾರ್ಯಗಳಿರ್ತಾವಲ್ಲ, ಮುಗಿತಿದ್ದು ಈ ಕೆಲಸ ಅಂತ, ಅದಕ್ಕೆ ಮತ್ತೆ ಪುನಃ ಜೀವ ಬಂದ್ಬಿಡುತ್ತೆ ಆ ಕೆಲಸಗಳಿಗೆ, ಮತ್ತೆ ಪುನಃ ಆ ಕೆಲಸಗಳು ಮುನ್ನೆಲೆಗೆ ಬಂದ್ಬಿಟ್ಟು ಪಟ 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 ಅಂತ ಮುಗಿದೋಗುತ್ತೆ ಕೆಲಸ. ಸೊ ಕೈ ಹಾಕದ ಕೆಲಸಗಳೆಲ್ಲ ಯಶಸ್ವಿ ಆಗಲುವಂತ ಸಾಧ್ಯತೆಗಳು ತುಂಬಾ ಚೆನ್ನಾಗಿದೆ. ಶನಿ ಅಫ್ಕೋರ್ಸ್ ಹೌದು, ಪಂಚಮದ ಶನಿ ತೊಂದರೆ ಆಗ್ಬೋದು, ಬಟ್ ಶನಿ ಆರಾಧನೆ ಗುರು ಆರಾಧನೆ ಮಾಡ್ಕೊಂಡ್ರೆ ಆಗತ್ತೆ. ಅದೃಷ್ಟ ಅನ್ನುವಂಥ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ.
ಈ ನಲವತ್ತೆಂಟು ದಿನಗಳ ಕಾಲ ಅದೃಷ್ಟ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಸೊ ಕೈ ಹಾಕಿದ ಕೆಲಸಗಳು ಚೆನ್ನಾಗಾಗತ್ತೆ. ಇದು ಒನ್. ನೆಕ್ಸ್ಟ್ ಇನ್ನು ಬಂದು ಒಂಬತ್ತನೇ ಮನೆಯಲ್ಲಿ ಗುರು ಅಂದಾಗ ಪಿತ್ರಾರ್ಜಿತ ಆಸ್ತಿಗೆ ವಿಚಾರದಲ್ಲಿ ತುಂಬಾ ಅನುಕೂಲ ಆಗತ್ತೆ. ಪಿತ್ರಾರ್ಜಿತ ಆಸ್ತಿನಾರು ವಿಭಜನೆ ಇದ್ರೆ ಈ ನಲವತ್ತೆಂಟು ದಿನಗಳಲ್ಲೇ ತೀರ್ಮಾನ ಕೂತ್ಕೊಳ್ಳಿ ಅಂತ ಹೇಳ್ತೀನಿ ನಾನು. ಮೊದಲು ಬೇಡ, ನಂತರನೂ ಬೇಡ, ಅದೇ ಟೈಮಲ್ಲಿ ಕೂತ್ಕೊಳ್ಳಿ. ನಿಮಗೆ ಪ್ರಾಫಿಟ್ ಆಗೋ ರೀತಿಯಲ್ಲೇ, ನಿಮಗೆ ಅನುಕೂಲವಾದ ರೀತಿಯಲ್ಲೇ ಒಂದಿಷ್ಟು ನಿರ್ಧಾರಗಳು ಬರಲಿದೆ ಅನ್ನುವಂಥದ್ದು. ಅಷ್ಟಲ್ದೇನೆ ತಂದೆಯವ್ರಿಗೆ ಆರೋಗ್ಯ ಇಲ್ಲ ಅಂದ್ರೆ ಆರೋಗ್ಯ ಸರಿ ಹೋಗುತ್ತೆ, ತಂದೆಯವರಿಗೆ ನಿಮ್ಮ ಹಾಗೂ ನಿಮ್ಮ ತಂದೆಯವ್ರ ನಡುವೆ ಬಾಂಧವ್ಯ ಚೆನ್ನಾಗಿಲ್ಲ ಅಂದ್ರೆ ಸರಿ ಹೋಗುತ್ತೆ. ಸೊ ಈ ನಲವತ್ತೆಂಟು ದಿನಗಳ ಕಾಲ ಒಂದು ಪರ್ವ ಕಾಲ, ವೃಶ್ಚಿಕ ರಾಶಿಯವರಿಗೆ ಅದೃಷ್ಟದ ಕಾಲ, ಅದೃಷ್ಟದ ಸಮಯ. ಇಂಥ ಸಮಯವನ್ನ ಮಿಸ್ ಮಾಡ್ಕೊಂಡ್ರೆ ನಿಮ್ಮಂತ ದಡ್ರ ಇನ್ನೊಬ್ರಿಲ್ಲ ಅನ್ನಂಗ್ ಆಗ್ಬಿಡ್ತದೆ. ಸೊ ಅದರಿಂದ ಸಿಂಪಲ್ಲು ವಿಶೇಷ ಪರಿಹಾರಗಳನ್ನ ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಈ ವಿಡಿಯೋ ಅಂಡಲ್ಲಿ ಅದ್ಭುತವಾದ ಗುರು ಮಂತ್ರ ಹೇಳಿದ್ದೇನೆ. ಪ್ರತಿ ದಿವಸ ಒಂದು ಇಪ್ಪತ್ತೆಂಟು ಬಾರಿ ಅದನ್ನು ಕೇಳಿಸ್ಕೊಳ್ಬಹುದು. ಪೇಪರಲ್ಲಿ ದಿನ ಓಂ ಗುರವೇ ನಮಃ ಅಂತ ಒಂದು ಇಪ್ಪತ್ತೆಂಟು ನೂರ ಎಂಟು ಬಾರಿ ಬರ್ತಾ ಬರಿತಕ್ಕಂಥದ್ದು ಇರಬಹುದು. ಇನ್ನು ವಿಶೇಷ ಈ ಸಿಂಪಲ್ ಪರಿಹಾರಗಳು ಬಹಳ ಇಷ್ಟ ಇದೆ. ಏನಪ್ಪಾ ಅಂದ್ರೆ, ಅಕ್ಟೋಬರ್ ಇಪ್ಪತ್ತೊಂದನೇ ತಾರೀಕು ಮಾರ್ಕ್ ಮಾಡ್ಕೊಳ್ಳಿ, ರೌಂಡ್ ಮಾಡಿ ಇಟ್ಕೊಳ್ಳಿ. ಅವತ್ತು ಬಹಳ ಇಂಪಾರ್ಟೆಂಟ್ ದಿವಸ. ಅವತ್ತು ಅಮಾವಾಸ್ಯೆ. ಯಾವ ಅಮಾವಾಸ್ಯೆ ಅವತ್ತು? ಅವತ್ತು ಧನಲಕ್ಷ್ಮಿ ಪೂಜೆಯನ್ನು ಮಾಡ್ತೀರಾ, ದೀಪಾವಳಿ ಅಮಾವಾಸ್ಯೆ. ಸೊ ಅಕ್ಟೋಬರ್ ಇಪ್ಪತ್ತೊಂದನೇ ತಾರೀಕು ಮಂಗಳವಾರ ದೀಪಾವಳಿ ಅಮಾವಾಸ್ಯೆಯ ಪರ್ವ ದಿನದಂದು ನಮ್ಮ ಯಾಗಶಾಲೆಯಲ್ಲಿ ನಾವು ಸಹಸ್ರ ಗುರು ಶಾಂತಿ ಹೋಮ ಒಂದು ಸಾವಿರದ ಎಂಟು ಸಂಖ್ಯೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಗುರುಗ್ರಹಕ್ಕೆ ಹೋಮವನ್ನು ಮಾಡ್ತಾ ಇದ್ದೇವೆ. ಸೊ ಯಾಕೆಂದ್ರೆ ಈ ನಲವತ್ತೆಂಟು ದಿನಗಳ ಕಾಲ ನಿಮಗೆ ಅದ್ಭುತವಾದಂತಹ ಗುರುವಿನ ಬಲ ಸಿಗಬೇಕು. ಏನೇನೇ ನೆಗೆಟಿವ್ಸ್ ಇದ್ರೂ ಕೂಡ ಅದೆಲ್ಲ ನಿವಾರಣೆ ಆಗಬೇಕು. ಏನೇನು ಪಾಸಿಟಿವ್ಸ್ ಇದೆಯೋ ಅದು ತುಂಬಾ ದೊಡ್ಡದಾಗಿ ದೊಡ್ಡ ಪ್ರಮಾಣದಲ್ಲಿ ಬರಬೇಕು ಅನ್ನುವಂತಹ ಉದ್ದೇಶ, ಅದೇ ನಮ್ಮ ಸಂಕಲ್ಪ. ಅಷ್ಟೇ ಅಲ್ಲದೆ ಅವತ್ತು ದೀಪಾವಳಿ ಅಮಾವಾಸ್ಯೆ ಅಲ್ವಾ, ಸೊ ಮಹಾಲಕ್ಷ್ಮಿ ಆರಾಧನೆ ಮಾಡೇ ಮಾಡ್ತೀವಿ. ಸೊ ಅದಕ್ಕೆ ಅವತ್ತಿನ ದಿವಸವೇ ನಾವು ಬಹಳ ಮುಖ್ಯವಾಗಿ ಕುಬೇರ ಲಕ್ಷ್ಮಿ ಹೋಮವನ್ನು ಸಹ ಮಾಡ್ತಾ ಇದ್ದೇವೆ. ಕುಬೇರ ಲಕ್ಷ್ಮಿ ಹೋಮ, ಲಕ್ಷ್ಮೀ ಕುಬೇರ ಹೋಮ. ಅದರ ಜೊತೆಯಲ್ಲಿ ನಿಮಗೆ ವಿಶೇಷವಾಗಿ ನಾವು ಈ ಬಾರಿ ಈ ಒಂದು ಧನಾಕರ್ಷಕ ಮಣಿಮಂಡಲ ಒಂದು ಕೊಡ್ತಾ ಇದ್ದೇವೆ. ಇದು ನಿಮಗೆ ಆ ಧನಾಕರ್ಷಕ ಮಣಿ ಏನಿರ್ತಲ್ಲ ಅದ್ರನ್ನ ನಾವು ಒಂದು ಯಂತ್ರದ ಸ್ವರೂಪದಲ್ಲಿ ರಚನೆ ಮಾಡಿ ಸಿದ್ಧಪಡಿಸಿರ್ತಕ್ಕಂಥದ್ದು. ಪ್ರತಿಯೊಬ್ಬರೂ ಸಹ ಇದನ್ನ ಇಟ್ಕೊಳ್ಬೇಕು. ಯಾಕಂದ್ರೆ ದೀಪಾವಳಿ ಅಮಾವಾಸ್ಯೆ ದಿವಸ ಆ ಕುಬೇರ ಧನಲಕ್ಷ್ಮಿ ಪೂಜೆ ಹೋಮವನ್ನು ಮಾಡಿ ಈ ಒಂದು ವಿಶೇಷವಾದಂತಹ ಧನಾಕರ್ಷಕ ಮಣಿಮಂಡಲವನ್ನ ನಾವು ಎನರ್ಜೈಸ್ ಮಾಡಿ ನಿಮಗೆ ಕೊಡ್ತಾ ಇದ್ದೇವೆ. ಇದು ನೀವು ಬಿಸ್ನೆಸ್ ಮಾಡ್ತಾ ಇರಬಹುದು, ಜಾಬ್ಗೆ ಹೋಗ್ತಾ ಇರಬಹುದು, ನಿಮ್ಮ ಮನೆಯಲ್ಲಂತೂ ಹಣಕಾಸಿನ ಅವಶ್ಯಕತೆ ಇರ್ತದೆ. ಸೊ ಪ್ರತಿಯೊಬ್ಬರು ಮನೆಯಲ್ಲಿ ಇದನ್ನ ಇಟ್ಕೊಳ್ಬೇಕು. ನಾನು ಹೇಳ್ತೀನಿ, ನಿಮ್ಗೆ ಮೂರ್ ರೂಮ್ ಇದ್ರೆ ಮೂರ್ ರೂಮಲ್ಲೂ ಒಂದೊಂದು ರೂಮಲ್ಲಿ ಒಂದೊಂದು ಇರ್ಬೇಕಿದು ಅಂತ. ಅಂದ್ರೆ ಅಷ್ಟು ಚೆನ್ನಾಗಿ ಪಾಸಿಟಿವ್ ಎನರ್ಜಿಯನ್ನ ಇದು ಕೊಡ್ತದೆ ನಿಮ್ಗೆ ಆ ಒಂದು ಪ್ರದೇಶದಲ್ಲಿ, ಅಷ್ಟು ಧನಾತ್ಮಕವಾಗಿರ್ತದೆ ಅಂತ ಹೇಳಿ. ತುಂಬಾ ಲಕ್ಷ್ಮಿಯ ಸಾನ್ನಿಧ್ಯ, ಅಷ್ಟಲಕ್ಷ್ಮಿಗಳು. ಲಕ್ಷ್ಮಿ ಅಂದ್ರೆ ಬರೀ ಕ್ಯಾಶ್ ಅಷ್ಟೇ ಅಲ್ಲ, ಅಷ್ಟಲಕ್ಷ್ಮಿಯರ ಒಂದು ಸಾನ್ನಿಧ್ಯ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ ಆಯ್ತಲ್ವಾ. ಆದ್ರಿಂದ ನಿಮ್ಮ ದೇವ್ರ ಮನೆ ಇರ್ಬೋದು, ನಿಮ್ಮ ಬೆಡ್ರೂಮ್ ಅಲ್ಲಿ ಇರ್ಬಹುದು, ನಿಮ್ಮ ಲಾಕರ್ಗಳಲ್ಲಿ ಇರಬಹುದು, ನಿಮ್ಮ ಅಂಗಡಿಗಳಲ್ಲಿ ಇರಬಹುದು, ನಿಮ್ಮ ಕ್ಯಾಶ್ ಬಾಕ್ಸ್ ಅಲ್ಲಿ ಇರಬಹುದು. ಆ ಜಾಗಗಳಲ್ಲಿ ಬಿಸ್ನೆಸ್ ಮಾಡೋರು ಅವ್ರ ಕ್ಯಾಶ್ ಬಾಕ್ಸ್ ಅಲ್ಲಿ ಮೇಲ್ಗಡೆ ಕೂಡ ಇದನ್ನ ಇಟ್ಕೋಬಹುದು. ಆಮೇಲೆ ಬಂದವರೆಲ್ಲ ಇದನ್ನ ನೋಡ್ತಾರೆ, ಏನಿದು ವಿಚಿತ್ರವಾಗಿದೆಯಲ್ಲ, ಇದು ಏನು ಇದು ಏನು ಅಂತ ಕೇಳ್ತಾರೆ. ಆ ಪ್ರಶ್ನೆಯನ್ನ ಕೇಳ್ಬೇಕು ಅವ್ರು. ಪ್ರಶ್ನೆಯನ್ನ ಕೇಳಿದಾಗ, ಇದನ್ನ ನೋಡಿದಾಗ, ಆ ಪ್ರಶ್ನೆಯನ್ನ ಕೇಳಿದಾಗ ಅವರಲ್ಲಿರುವ ನೆಗೆಟಿವಿಟಿಯನ್ನು ಕೂಡ ತೆಗೆದು ಬಿಡುತ್ತೆ ಇದು. ಅಂದ್ರೆ ಆ ದೃಷ್ಟಿ ಅಂತ ಕರಿತೀವಿ, ಮೊದಲನೆಯ ದೃಷ್ಟಿ ಅಂತ ಹೇಳಿ. ಸೊ ಅದನ್ನು ಕೂಡ ಪರಿಹಾರ ಮಾಡ್ಕೊಡುತ್ತೆ. ಸೊ ಒಳ್ಳೆ ಬಿಸ್ನೆಸ್ ಆಗ್ತಾ ಇದೆ ಸರ್, ಎಲ್ಲ ಬಂದ್ ನೋಡಿದ ತಕ್ಷಣ ದೃಷ್ಟಿ ಆಗ್ಬಿಟ್ಟು ಬಿಸ್ನೆಸ್ ಕಡಿಮೆ ಆಗ್ಬಿಡುತ್ತೆ ಗುರುಗಳೇ, ಏನು ಬೇಡ ಇದನ್ನ ತಗೊಂಡು ಹೋಗಕ್ಕೆ, ಇದೇನಿದು ಏನಿದು ಏನಿದು ಅಂತ ಕೇಳ್ತಾರೆ. ಫಸ್ಟ್ ದೃಷ್ಟಿ ಎಲ್ಲಿಗೋಗುತ್ತೆ, ಎಲ್ಲ ನಿವಾರಣೆ ಆಗುತ್ತೆ, ನಿಮ್ ಬಿಸ್ನೆಸ್ ಕರೆಕ್ಟ್ ಆಗುತ್ತೆ, ಲಕ್ಷ್ಮಿಯನ್ನು ಇದು ಕೊಡುತ್ತೆ. ಮನೆಯಲ್ಲಿಯೇ ಆಗ್ಲಿ ನೆಮ್ಮದಿ ಇಲ್ಲ, ಜಗಳ ಮನಸ್ತಾಪಗಳು, ಗಲಾಟೆ ಮನಸ್ತಾಪಗಳು, ಮನೆಯಲ್ಲೆಲ್ಲ ಇದೊಂದು ಯಂತ್ರ ಮಂಡಗಳನ್ನ ಇಟ್ಕೊಂಡಿದ್ದಾಗ ಹಾಲಲ್ಲಾಗ್ಲಿ ದೇವ್ರ ಮನೆಯಲ್ಲಾಗ್ಲಿ ಎಲ್ಲಿರ್ತದೋ ಅಲ್ಲಿ ಆ ಜಾಗವನ್ನ ಬಹಳ ಶುದ್ಧವಾಗಿ ಚೆನ್ನಾಗಿ ಇಟ್ಕೋಬಹುದು. ಸೊ ಅದರಿಂದ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಟಿಗೆ ಇದನ್ನ ನಾವು ಅಭಿಮಂತ್ರಣೆ ಮಾಡಿ, ಏನು ದೀಪಾವಳಿ ಅಮಾವಾಸ್ಯೆ ಧನಲಕ್ಷ್ಮಿ ಪೂಜೆಗೆ ದಿನ ಅವತ್ತು, ಅವತ್ತೇ ಕುಬೇರ ಧನಲಕ್ಷ್ಮಿ ಹೋಮವನ್ನ ಮಾಡಿ, ಕುಬೇರ ಲಕ್ಷ್ಮಿ ಹೋಮವನ್ನ ಮಾಡಿ ಇದನ್ನ ಎನರ್ಜೈಸ್ ಮಾಡ್ತೇವೆ. ಅಷ್ಟೇ ಅಲ್ಲ, ಇದ್ರ ಜೊತೆಗೆ ಸ್ವರ್ಣಾಕರ್ಷಣ ಭೈರವ, ಈ ಹಿಂದೆನೂ ಹಲವಾರು ಬಾರಿ ಬಾರಿ ಬಹಳಷ್ಟು ಜನ ಅದ್ ನನ್ಗೆ ಆ ಫೋನ್ ಮಾಡಿ ಧನ್ಯವಾದಗಳನ್ನು ತಿಳಿಸಿದ್ದಾರೆ, ಬಂಗಾರದ ವಿಚಾರದಲ್ಲಿ ಅನುಕೂಲ ಆಗಿದೆ ಅಂತ ಹೇಳಿ. ಸೊ ಅದಕ್ಕೋಸ್ಕರ ಇನ್ನೊಮ್ಮೆ ಮಾಡ್ತಾ ಇದ್ದೇವೆ ನಾವು. ದೀಪಾವಳಿ ಅಮಾವಾಸ್ಯೆ ಬಹಳ ಪರ್ವಕಾಲ ಅಂತ ತೀರ್ಮಾನ ಮಾಡಿ, ಆ ಪಂಚಾಂಗದ ಪ್ರಕಾರ, ಜ್ಯೋತಿಷ್ಯ ಗ್ರಂಥಗಳ ಪ್ರಕಾರ ಅವತ್ತಿನ ದಿವಸ ಈ ಹೋಮ ಮಾಡಿದ್ರೆ ಇನ್ನೂ ಪವರ್ ಜಾಸ್ತಿ ಬರ್ತದೆ ಅನ್ನುವ ಕಾರಣಕ್ಕೋಸ್ಕರವಾಗಿ ಧನ ಈ ನಮ್ಮ ಸ್ವರ್ಣಾಕರ್ಷಣ ಭೈರವ ಮಂತ್ರ ಹೋಮವನ್ನ, ಯಾಕೆ ಅಂತಂದ್ರೆ ಬಂಗಾರ ಬಂಗಾರ ಬಹಳಷ್ಟು ಇವತ್ತಿನ ದಿವಸ ಗ್ರಾಮ್ಗಾಗ್ಲೇ ಹನ್ನೆರಡುವರೆ ಸಾವಿರ ದಾಟ್ ಹೊರಟೋಗ್ತಾ ಇದೆ ಮುಂದಕ್ಕೆ ಬಂಗಾರ. ನಾನು ಮಾತಾಡ್ತಿರೋ ಟ್ವೆಂಟಿ ಫೋರ್ ಕ್ಯಾರೆಟ್. ಸೊ ಅದರಿಂದಾಗಿ ಬಂಗಾರ ಗಗನ ಕುಸುಮ ಆಗ್ಬಿಟ್ಟಿದೆ ಬಹಳಷ್ಟು ಜನಕ್ಕೆ. ಆದ್ರೆ ಹಾಗಾಗಬಾರದು. ದೀಪಾವಳಿ ಅಮಾವಾಸ್ಯೆ ದಿವಸ ಈ ಒಂದು ಧನಾಕರ್ಷಕ ಮಣಿ ಮಂಡಲವನ್ನ ನೀವು ಧನಲಕ್ಷ್ಮಿ ಹೋಮದಲ್ಲಿ ಎನರ್ಜೈಸ್ ಮಾಡಿ, ಸ್ವರ್ಣಾಕರ್ಷಣ ಭೈರವ ಹೋಮದಲ್ಲಿ ಎನರ್ಜೈಸ್ ಮಾಡಿ ಮನೇಲಿ ಇಟ್ಕೊಂಡಾಗ ನಿಮ್ಗೆ ಇನ್ನೂ ಒಂದಿಷ್ಟು ಬಂಗಾರವನ್ನ ಖರೀದಿ ಮಾಡುವ ಯೋಗ ಬರಬೇಕು. ಅಷ್ಟೇ ಅಲ್ಲ, ಈಗ ಆಲ್ರೆಡಿ ನೀವು ಏನೇನು ಬಂಗಾರ ಗೋಲ್ಡ್ ಲೋನ್ ಅಂತ ಅಡಮಾನ ಇಟ್ಟಿದ್ದೀರಲ್ಲ, ಅದು ಫಸ್ಟ್ ಬಿಡಿಸ್ಕೊಂಡ್ ಬರೋ ಹಂಗಾಗ್ಬೇಕು. ಯಾರು ಕೂಡ ಬಂಗಾರ ಅಡ ಇಡಬಾರದು. ನಾನು ಹಲವಾರು ಬಾರಿ ಹೇಳಿದ್ದೇನೆ, ಬಂಗಾರ ಅಡ ಇಡುವುದು ಒಂದು ದೋಷ, ಒಂದು ತಪ್ಪು, ಯಾರು ಆ ಕೆಲಸ ಮಾಡಬೇಡಿ ಅಂತ. ಈಗಾಗ್ಲೇ ಅನಿವಾರ್ಯ ಕಾರಣಗಳಿಂದ ಇಟ್ಟಿದ್ದಾರ ಅಂದ್ರೆ ಕೂಡಲೇ ಅದನ್ನು ಬಿಡುಗಡೆ ಮಾಡ್ಕೊಂಡು ಆ ಬಂಗಾರ ನಿಮಗೆ ವಾಪಸ್ ನಿಮ್ ಕೈ ಸಿಗುವಂಗಾಗ್ಬೇಕು. ಆದ್ರಿಂದ ಸ್ವರ್ಣಾಕರ್ಷಣ ಭೈರವ ಹೋಮ, ಕುಬೇರ ಧನಲಕ್ಷ್ಮಿ ಹೋಮ, ಆಮೇಲೆ ಸಹಸ್ರ ಗುರುಶಾಂತಿ ಹೋಮ, ಆಮೇಲೆ ಸ್ವಯಂವರ ಪಾರ್ವತಿ ಹೋಮ, ಗುರುಶಾಂತಿ ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳಲ್ಲಿ ಈ ವಿಶೇಷವಾದಂತಹ ಆ ಧನಾಕರ್ಷಕ ಮಣಿಮಂಡಲ ಈ ಒಂದು ಯಂತ್ರ ನಿಮಗೆ ಏನು ಎನರ್ಜೈಸ್ ಮಾಡಿ ನಾವು ನಿಮಗೆ ಕಳಿಸ್ಕೊಡ್ತಾ ಇದ್ದೇವೆ. ಸೊ ಪ್ರತಿಯೊಬ್ಬರು ಸ್ಕ್ರೀನ್ ಮೇಲೆ ಕಾಣುವಂತ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ, ರಾಶಿ ಗೊತ್ತಿದ್ರೆ ಬೇಗ ವಾಟ್ಸಪ್ ಮಾಡ್ಕೊಂಡು ಕಾಲ್ ಮಾಡ್ಕೊಂಡು ಬೇಗ ಬುಕ್ ಮಾಡ್ಕೊಳ್ಳಿ. ಇದು ಸ್ವಲ್ಪ ಲಿಮಿಟೆಡ್ ಆಗಿ ತರಿಸಿರ್ತಕ್ಕಂಥದ್ದು, ಜಾಸ್ತಿ ತರಿಸಿಲ್ಲ, ಲಿಮಿಟೆಡ್ ಆಗಿ ತರಿಸಿದೀವಿ. ವಿಶೇಷವಾಗಿ ಧನಲಕ್ಷ್ಮಿ ಪೂಜೆ ಹೋಮ ಇದೇ ಟೈಮಲ್ಲೇ ಇದನ್ನ ಕೊಡಬೇಕು ಅಂತಲೇ ಇದನ್ನ ಬಹಳ ವಿಶೇಷವಾಗಿ ಸಿದ್ಧಪಡಿಸಿದ್ದೇನೆ. ಆರ್ಡರ್ ಕೊಟ್ಟು ನಾನು ಬಹಳ ಏನು ಗಮನ ಹರಿಸಿ ವಿಶೇಷವಾಗಿ ನಾನು ಇದನ್ನ ಸಿದ್ಧಪಡಿಸಿರೋದು. ಸೊ ತುಂಬಾ ಲಿಮಿಟೆಡ್ ಆಗಿ, ಸೊ ದಯವಿಟ್ಟು ಬೇಗ ಬೇಗ ನಿಮ್ಮ ವಿವರಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತ ನಂಬರ್ಗೆ. ಹಾಗೂ ಈ ವಿಡಿಯೋನ ಲೈಕ್ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ವಾಟ್ಸ್ಆಪ್, ಫೇಸ್ಬುಕ್ ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲಾ ಕಡೆ ಪ್ರತಿಯೊಬ್ಬರಿಗೂ ವಿಡಿಯೋ ರೀಚ್ ಆಗ್ಬೇಕು. ಆ ತರ ಈ ವಿಡಿಯೋನ ಶೇರ್ ಮಾಡಿ. ಇಲ್ಲಿ ತನಕ ನಿಮ್ ವಿಡಿಯೋ ನೋಡಿದಿರಾ ಅಂತ ನನಗ್ ಗೊತ್ತಾಗ್ಬೇಕಲ್ಲ. ಸೊ ದಯವಿಟ್ಟು ಓಂ ಗುರವೇ ನಮಃ ಅಂತ ಕಮೆಂಟ್ ಮಾಡಿ ಪ್ರತಿಯೊಬ್ಬರು ಸಹ. ಎಲ್ಲರಿಗೂ ಗುರುವಿನ ಅನುಗ್ರಹವಾಗ್ಲಿ, ಏನು ಸಮಸ್ಯೆ ಆಗದೆ ಇರ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ಮುಂದುವರೆದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.